ಹೌದಾ?
ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ಇವತ್ತಿನ ಮೂರು ಪ್ರಮುಖ ಸುದ್ದಿಗಳನ್ನ ನೋಡುವಂತ ಸಮಯ. ನೋಡಿ, ಒಂದಷ್ಟು ಬೆಳವಣಿಗೆ ರಾಜ್ಯ ರಾಜಕಾರಣದಲ್ಲಿ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ. ಅದರ ಜೊತೆಗೆ ಮತ್ತೊಂದು ವಿಚಾರ ಏನು ಅಂತಂದ್ರೆ, ಮೊದಲಿಗೆ ಮೊದಲನೇ ಸ್ಟೋರಿ ಬಗ್ಗೆ ನಾನು ಒಂದು ಸ್ವಲ್ಪ ಹೇಳಬೇಕು. ಯಾಕಂತಂದ್ರೆ ಮೂವತ್ತೈದು ದಿನ ಸತತವಾಗಿ ಮೂವತ್ತೈದು ದಿನ ಜರ್ಮನಿಯಲ್ಲಿ ಇತ್ಕೊಂಡು ಆಟ ಆಡಿಸಿದ್ದಂತಹ ಒಂದು ಪ್ರಕರಣ ನಡೆದಿತ್ತು. ಅಂದ್ರೆ ಮಾಜಿ ಸಂಸದ Prajwal Revanna ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದ್ರೆ ಈ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಜೈಲಲ್ಲಿರುವಂತಹ Prajwal Revanna ಅವರಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಸದ್ಯಕ್ಕೆ ಅವರು ಹೊರಗಡೆ ಬರುವಂತ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಅವರು ಬೇಲ್ಗಾಗಿ ಅರ್ಜಿಯನ್ನ ಹಾಕ್ತಾ ಇದ್ದಾರೆ, ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಮೊದಲನೇ ಸ್ಟೋರಿ ಅದೇ, ಪ್ರಜ್ವಲ್ಗೆ ಸಂಕಷ್ಟ ತಪ್ಪಿದ್ದಲ್ಲ. ಇನ್ನ ಎರಡನೇ ಸ್ಟೋರಿಗೆ ಬರೋದಾದ್ರೆ, ಬಿಜೆಪಿಯಲ್ಲಿ ರೆಬಲ್ಸ್ ಅಂತ ಏನು, ರೆಬಲ್ಸ್ ನಾಯಕರು ಅಂತ ಏನಿದ್ದಾರೆ, ಆ ರೆಬಲ್ಸ್ ನಾಯಕರ ಟೀಮ್ನಲ್ಲಿ ಗುರುತಿಸಿಕೊಂಡಿದ್ದಂತಹ ಅರವಿಂದ ಲಿಂಬಾವಳಿ ಅವರು ಈಗ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಅವರ ಜೊತೆಗೆ ಒಂದು ಸಭೆಯಲ್ಲಿ ಭಾಗಿಯಾಗಿರೋದು ಒಂದಷ್ಟು ಕುತೂಹಲ ಕೆರಳಿಸ್ತಾ ಇದೆ. ರಮೇಶ್ ಜಾರಕಿಹೊಳಿ ಟೀಮ್ನಲ್ಲಿ ಏನಾದರೂ ಬಿರುಕು ಕಾಣಿಸ್ತಾ ಇದೆಯಾ ಅನ್ನುವಂಥದ್ದು ಎರಡನೇ ಸ್ಟೋರಿ. ಇನ್ನು ಮೂರನೇ ಸ್ಟೋರಿಯ ವಿಚಾರಕ್ಕೆ ಬರೋದಾದ್ರೆ, ಆಸ್ ಯೂಶುವಲ್ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಕ್ರಾಂತಿಯ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ನೋಡಿ, ಕೆ ಎನ್ ರಾಜಣ್ಣ ಅವರು ಸದ್ಯ ರಾಜ್ಯ ಕಾಂಗ್ರೆಸ್ ಅಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಏನಿದೆ, ಅಸಮಾಧಾನದ ಹೊಗೆ ಏನಾಡ್ತಾ ಇದೆ, ಆ ಒಂದು ವಿಚಾರಕ್ಕೆ ಈಗ ಆಲ್ರೆಡಿ ಉರಿತಾ ಇದೆ, ಅದಕ್ಕೆ ತುಪ್ಪ ಸುರಿಯುವಂತ ಕೆಲಸವನ್ನ ಕೆ ಎನ್ ರಾಜಣ್ಣ ಅವರು ಮಾಡಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಬ್ರದರ್ಸ್ ಏನ್ ಹೇಳಿದ್ರು, ಈಗ ಕಾಂಗ್ರೆಸ್ನಲ್ಲಿ ಆ ಒಂದು ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ ಅಂತ ಹೇಳಿದಾರಲ್ಲ, ಅದು ನಮಗೆ ಬಿಟ್ಟಿದ್ದಾರೆ ಏನ್ ಕ್ರಾಂತಿ, ಬಟ್ ಒಂದು ಮೇಜರ್ ಡೆವಲಪ್ಮೆಂಟ್ ಅಂತೂ ಆಗತ್ತೆ ಸೆಪ್ಟೆಂಬರ್ ಅಕ್ಟೋಬರ್ ನಂತರದಲ್ಲಿ ಅಂತ. ಸೊ ಆ ವಿಚಾರ ಮೂರನೇದು. ನಾವೀಗ ಆರಂಭದಲ್ಲಿ ಮೊದಲನೇ ವಿಚಾರಕ್ಕೆ ಬರ್ತೀನಿ. ನಾನು ಹೇಳ್ತಾ ಇದ್ದೆ, ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನ್ನದೇ ಒಂದು ಅಶ್ಲೀಲ ವಿಡಿಯೋಗಳನ್ನ ಸೆರೆ ಹಿಡಿತಾ ಇದ್ದಂತ ಮಾಜಿ ಸಂಸದ Prajwal Revanna ಸದ್ಯ ಜೈಲಲ್ಲಿದ್ದಾರೆ. ಅದಕ್ಕೆ ಕಾರಣ ಅತ್ಯಾಚಾರ ಪ್ರಕರಣ. ಮಾಜಿ ಸಂಸದ Prajwal Revanna ಅವರಿಗೆ ಸಂಕಷ್ಟ ತಪ್ತಾ ಇಲ್ಲ. ಯಾಕಂತಂದ್ರೆ Prajwal Revanna ವಿರುದ್ಧ ಅತ್ಯಾಚಾರ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ಸಿಗ್ತಾ ಇದೆ. ನೋಡಿ, ಹೈಕೋರ್ಟ್ನಲ್ಲಿ ಪ್ರಜ್ವಲ್ ವಿರುದ್ಧದ ಅರ್ಜಿ ವಿಚಾರಣೆಗೆ ಬಂದಿದೆ. ನ್ಯಾಯಮೂರ್ತಿ ಎಸ್ ಆರ್ ಕೃಷ್ಣಕುಮಾರ್ ಪೀಠದಲ್ಲಿ ಈ ಅರ್ಜಿಯ ವಿಚಾರಣೆ ಆಗಿದೆ. ಸರ್ಕಾರದ ಪರ ಎಸ್ ಪಿ ಪಿ ರವಿವರ್ಮ ಕುಮಾರ್ ಅವರು ವಾದವನ್ನ ಮಂಡಿಸಿದ್ದಾರೆ. ಇಲ್ಲಿ ಬೇಲ್ ಕೊಡಬೇಕು ಅಂತ Prajwal Revanna ಅವರ ಪರ ವಕೀಲರು ವಾದ ಮಾಡಿದ್ರೆ, ಬೇಲ್ ಕೊಡಬಾರದು, ಜಾಮೀನ್ ಮಂಜೂರು ಮಾಡಬಾರದು ಅನ್ನುವಂಥ ಪ್ರತಿವಾದ ಎಸ್ ಪಿ ಪಿ ಮಾಡ್ತಾ ಇದ್ದಾರೆ. ಸೊ ಒಂದಷ್ಟು ವಾದ ಪ್ರತಿವಾದ ಆಗಿದೆ. ಸದ್ಯಕ್ಕಂತೂ ಹೊರಗಡೆ ಬರುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಾಕಂತಂದ್ರೆ ಆರಂಭದಲ್ಲಿ ಯಾವಾಗ ಈ ವಿಚಾರ ಬೆಳಕಿಗೆ ಬರುತ್ತೆ, ಪೆನ್ ಡ್ರೈವ್ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು.
ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಮಾಜಿ ಸಂಸದ Prajwal Revanna ಅವರು ಕಂಬಿ ಎಣಿಸ್ತಾ ಇದ್ದಾರೆ. ಆಮೇಲೆ ಏನು ಥರದ್ದು ಏನೇನು ಘಟನೆಗಳಾಗಿತ್ತು ಆ ಸಂದರ್ಭದಲ್ಲಿ, ಅಲ್ಲಿ ಸ್ಥಳ ಮಹಜರ್ ಮಾಡಿದ್ದು, ಆಮೇಲೆ ಮೂವತ್ತೈದು ದಿವಸ ಜರ್ಮನಿಲಿ ಹೋಗಿ ತಲೆ ಮರೆಸ್ಕೊಂಡಿದ್ದು, ಆ ನಂತರದಲ್ಲಿ ಅವರು ಬಂದ ಕೂಡಲೇ ಏರ್ಪೋರ್ಟ್ನಲ್ಲಿ ಅವರನ್ನು ವಶಕ್ಕೆ ಪಡೆದಿದ್ದು, ಆ ನಂತರದಲ್ಲಿ ವಿಚಾರಣೆ ಮಾಡಿದ್ದು, ಅದೆಲ್ಲ ಕೂಡ ನಾವು ಗಮನಿಸಿದ್ವಿ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ Prajwal Revanna ಅವರಿಗೆ ಬಹಳ ದೊಡ್ಡ ಮಟ್ಟದ ಹಿನ್ನಡೆ ಆಗ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಈ ಜಾಮೀನು ವಿಚಾರ ಏನಿದೆ ಅದರಲ್ಲಿ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿ ಯಾಕೆ ಕೊಡಬೇಕು ಅನ್ನುವಂಥ ಪ್ರಶ್ನೆಗಳಿಗೆ ಸಹಜವಾಗಿ ಕೋರ್ಟಲ್ಲಿ ಒಂದು ಕೇಸು ವಿಚಾರಣೆಗೆ ಬಂದಂಥ ಸಂದರ್ಭದಲ್ಲಿ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಈಗ Prajwal Revanna ಅವರ ಪರ ವಕೀಲರು ಅವರ ಪರವಾಗಿ ವಾದವನ್ನು ಮಂಡಿಸ್ತಾರೆ. ಎಸ್ ಪಿ ಪಿ ಈಗೇನಿರ್ತಾರೆ ಸರ್ಕಾರದ ಪರ ವಕೀಲರು, ಅವರು ಅದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಆ ಥರದ ಪ್ರಸಂಗ ಇವತ್ತು ನಡೆದಿದೆ ನೋಡು. ಮೊದಲಿಗೆ ವಿಚಾರಣಾ ದಿನ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆಗೆ ಬಂದಿರುತ್ತೆ. ಅವಾಗ ಪ್ರಜ್ವಲ್ ನೇರವಾಗಿ ಹೈಕೋರ್ಟ್ಗೆ ಯಾಕೆ ಬಂದಿದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಮೂಡುತ್ತೆ. ಆಮೇಲೆ ತುಂಬ ಅಂದರೆ ತುಂಬ ಹೇಗೆ ಅಂತ ಅಂದರೆ ಜಾಮೀನು ಸಿಗಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ನ್ಯಾಯಾಧೀಶರ ಮುಂದೆ ಕಣ್ಣೀರು ಹಾಕಿದಂಥ ಪ್ರಸಂಗ ಎಲ್ಲ ಆಗ ನಡೆದಿತ್ತು ಹಿಂದೆ. ಸುಪ್ರೀಂ ಕೋರ್ಟ್ ಜಾಮೀನು ಅರ್ಜಿಯನ್ನ ಈಗ ವಜಾಗೊಳಿಸಿದೆ. ಬದಲಾದ ಪರಿಸ್ಥಿತಿ ಇದ್ರೆ ಸೆಷನ್ ಕೋರ್ಟ್ಗೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಪ್ರಕ್ರಿಯೆಯನ್ನ ಉಲ್ಲಂಘಿಸಿ ಹೈಕೋರ್ಟ್ಗೆ ಅರ್ಜಿ ಅಂತೇಳಿ ವಾದವನ್ನ ಮಂಡಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೋಡಿ, ಮೊದಲು ವಿಚಾರಣಾಧೀನ ಕೋರ್ಟ್ನಲ್ಲಿ ಜಾಮೀನಿಗಾಗಿ ಅರ್ಜಿಯನ್ನ ಹಾಕಿರ್ತಾರೆ. ಅದಾದ ನಂತರದಲ್ಲಿ ಪ್ರಜ್ವಲ್ ನೇರವಾಗಿ ಹೈಕೋರ್ಟ್ಗೆ ಯಾಕೆ ಬಂದಿದ್ದಾರೆ, ಏನೇನು ಆಪ್ಷನ್ ಇದೆ Prajwal Revanna ಅವರಿಗೆ? ಸುಪ್ರೀಂ ಕೋರ್ಟ್ನಲ್ಲಿ ಈ ಬೇಲ್ ಅಪ್ಲಿಕೇಶನ್ ಏನಿದೆ ಅದು ವಜಾಗೊಳಿಸುವಂಥ ಕೆಲಸ ಆಗಿತ್ತು. ಆಮೇಲೆ ಒಂದಷ್ಟು ಬದಲಾದ ಪರಿಸ್ಥಿತಿ ಏನಿದೆ, ಆಮೇಲೆ ಒಂದಷ್ಟು ಬೆಳವಣಿಗೆಗಳ ನಂತರ ಸೆಷನ್ಸ್ ಕೋರ್ಟ್ಗೂ ಕೂಡ ಅವರು ಅರ್ಜಿಯನ್ನು ಹಾಕಿರ್ತಾರೆ. ಆದರೆ ಆ ಪ್ರಕ್ರಿಯೆ ಪ್ರೊಸೀಜರ್ ಏನಿರುತ್ತೆ ಅದನ್ನು ಉಲ್ಲಂಘಿಸಿ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ ಅನ್ನುವಂಥ ವಾದವನ್ನು ಇಲ್ಲಿ ಮಾಡಲಾಗಿದೆ. ಯಾಕಂತಂದರೆ ವಾದ ಪ್ರತಿವಾದ ಆಗುವಂಥ ಸಂದರ್ಭದಲ್ಲಿ ಯಾವುದೇ ಥರದಾದಂಥ ಕೇಸ್ಗಳಾದರೂ ಕೂಡ ಈ ವಿಚಾರ ಮುನ್ನೆಲೆಗೆ ಬರುತ್ತೆ, ಯಾಕೆ ಕೊಡಬೇಕು? ಯಾಕಂತಂದರೆ ಈಗ ನೋಡಿ, ಒಂದೆರಡಲ್ಲ, ಅವರ ವಿರುದ್ಧ ಬಹಳಷ್ಟು ಗಂಭೀರವಾದಂಥ ಆರೋಪಗಳು ಕೇಳಿಬಂದಿತ್ತು, ಅದಕ್ಕೆ ಸಂಬಂಧಪಟ್ಟಂಥ ಸಾಕ್ಷಿಗಳು ಸಿಕ್ಕಿತ್ತು. ಆಮೇಲೆ ಆ ಪೆನ್ಡ್ರೈವ್ ವಿಚಾರ ಏನಿದೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಕೂಡ ಆಗಿತ್ತು. ಅದೆಲ್ಲ ಆದ ನಂತರದಲ್ಲಿ ಈಗ ಆಲ್ರೆಡಿ ಕಂಬಿ ಹಿಂದೆ ಇದ್ದಾರೆ, ಜೈಲಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಆಮೇಲೆ ಈ ಬೇಲ್ಗೋಸ್ಕರ ನಾನಾ ರೀತಿಯಲ್ಲಿ ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ಹೇಳಿ ಕೇಳಿ ರೇವಣ್ಣ ಅವರ ಕುಟುಂಬಸ್ಥ ಕುಟುಂಬಸ್ಥರಲ್ಲಿ ಅದರಲ್ಲೂ ಮಾಜಿ ಸಂಸದರು ಬೇರೆ. ಆಮೇಲೆ ಈ ವಿಚಾರ ಯಾವಾಗ ಮುನ್ನೆಲೆಗೆ ಬಂತು, ಡೈರೆಕ್ಟಾಗಿ ಇಲ್ಲಿಂದ ಅವರು ಎಸ್ಕೇಪ್ ಆಗಿದ್ರು ಜರ್ಮನಿಗೆ. ಅದು ಒಂದು ಭಾಗ. ಆದರೆ ಈ ಬೇಲ್ ಅಪ್ಲಿಕೇಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿ ಕೇಳಿ ಒಂದು ವರ್ಷ ಆಗಿದೆ. ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅವತ್ತು ಪ್ರಜ್ವಲ್ ರೇವಣ್ಣ ಅವರನ್ನ ನೇರವಾಗಿ ಅವ್ರು ಬಂದು ಜರ್ಮನಿಯಿಂದ ಡೈರೆಕ್ಟಾಗಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಬಂದಿದ್ದ ತಕ್ಷಣ ಅವರನ್ನು ವಶಕ್ಕೆ ಪಡೆಯುವಂಥ ಕೆಲಸ ಆಗಿತ್ತು. ಹೇಳಿ ಕೇಳಿ ಆಲ್ರೆಡಿ ಒಂದು ವರ್ಷ ಆಗಿದೆ. ಅರ್ಜಿದಾರರು ವಿಚಾರಣಾಧೀನ ಕೋರ್ಟ್ಗೆ ಹೋಗಬೇಕಾ ಅನ್ನುವಂಥ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕಾಗಿ ಜಾಮೀನು ನೀಡಬೇಕು ಎಂಬುದಕ್ಕೆ ಏನಿಲ್ಲ. ಪ್ರಕರಣ ದಾಖಲಾಗುವ ವೇಳೆ ಪ್ರಜ್ವಲ್ ಅವರು ದೇಶ ತೊರೆದಿದ್ರು. ಯಾವಾಗ ಈ ಕೇಸ್ ಫೈಲ್ ಆಗತ್ತೆ ಇಮಿಡಿಯೇಟ್ ಅವರು ದೇಶ ಬಿಟ್ಟು ಹೋಗಿರ್ತಾರೆ. ವಿಚಾರಣೆ ವಿಳಂಬವಾಗುವುದಕ್ಕೆ ಪ್ರಜ್ವಲ್ ರೇವಣ್ಣ ಅವರು ನೇರ ಕಾರಣ. ವಿಚಾರಣೆಯ ವೇಳೆ ರೇವಣ್ಣ ಪರ ವಕೀಲರಿಗೆ ಕೋರ್ಟ್ ಕ್ಲಾಸ್ ತೆಗೆದುಕೊಂಡಿದೆ. ಇನ್ನು ವಾದ ಪ್ರತಿವಾದ ಆಲಿಸಿದ ಬಳಿಕ ಸದ್ಯ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಅಂದ್ರೆ ಜುಲೈ ಎರಡನೇ ತಾರೀಕು ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿದೆ. ಸೊ ಈಗ ಜುಲೈ ಎರಡನೇ ತಾರೀಕು ಏನಾಗಬಹುದು ಅನ್ನುವಂಥದ್ದು ಕುತೂಹಲ ಒಂದ್ ಕಡೆ ಆದ್ರೆ, ಒಂದಷ್ಟು ವಿಚಾರ ಯಾಕೆ ಅಂತ ಅಂದ್ರೆ ಈಗ ನೋಡಿ, ಕೇಸ್ ಫೈಲ್ ಆಗಿದ ತಕ್ಷಣ ಇಮಿಡಿಯೇಟ್ ಅವರನ್ನ ವಶಕ್ಕೆ ಪಡಿಬೇಕು, ಆಮೇಲೆ ಪ್ರೊಡ್ಯೂಸ್ ಮಾಡಬೇಕು, ಆಮೇಲೆ ತನಿಖೆ ಆಗಬೇಕು, ಈ ಥರದ್ದೆಲ್ಲ ಒಂದಷ್ಟು ಪ್ರಕ್ರಿಯೆಗಳಿರುತ್ತೆ. ಬಟ್ ಪ್ರಜ್ವಲ್ ರೇವಣ್ಣ ಅವ್ರ ಕೇಸಲ್ಲಿ ಅದು ಯಥಾ ಪ್ರಕಾರ ಆಗಿರಲ್ಲ. ಅದಕ್ಕೆ ಕಾರಣ ಏನು ಅಂತ ಅಂದರೆ, ಜಸ್ಟ್ ಅವರು ಈ ಕೇಸ್ ಯಾವಾಗ ಫೈಲ್ ಆಗುತ್ತೆ, ಅವ್ರ ವಿರುದ್ಧ ಕಂಪ್ಲೇಂಟ್ ಬರ್ತಿದ್ದಾಗೇನೆ ಅವರು ಇಮಿಡಿಯೇಟ್ ಇಲ್ಲಿಂದ ಜರ್ಮನಿಗೆ ಹೋಗಿರ್ತಾರೆ. ಎಲ್ಲೋ ಅಜ್ಞಾತ ಸ್ಥಳದಲ್ಲಿ ಇತ್ಕೊಂಡು ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಸಮಜಾಯಿಷಿಗಳನ್ನ ಕೊಟ್ಟರು, ವಿಡಿಯೋಗಳನ್ನ ಕೊಟ್ಟರು, ಅದೆಲ್ಲ ಸುಳ್ಳು, ನನ್ನನ್ನು ತುಳಿಯೋದಕ್ಕೆ ಈ ಥರ ಮಾಡ್ತಾ ಇದ್ದಾರೆ, ನಾನು ಆ ಥರದ್ದು ಯಾವುದು ನಾನು ಮಾಡಿಲ್ಲ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ ಅಂತ ಈ ಥರದ್ದೆಲ್ಲ ಸಮಜಾಯಿಷಿ ಕೊಡುವಂಥದ್ದು ಅಥವಾ ಸ್ಪಷ್ಟನೆ ಕೊಡುವಂಥ ಕೆಲಸವನ್ನು ಎಲ್ಲೋ ಅಜ್ಞಾತ ಸ್ಥಳದಲ್ಲಿ ಕೂತ್ಕೊಂಡು ಪ್ರಜ್ವಲ್ ರೇವಣ್ಣ ಅವರು ಮಾಡಿದ್ರು. ಸೊ ಇಲ್ಲಿ ವಿಚಾರಣೆ ಆಗೋದಕ್ಕೆ ನೇರವಾಗಿ ವಿಳಂಬ ಆಗೋದಕ್ಕೆ ಯಾಕೆ ಡಿಲೇ ಆಯಿತು ವಿಚಾರಣೆಗೆ ಅಂತ ಅಂದ್ರೆ, ಕೇಸ್ ಫೈಲ್ ಆಗಿ ಮೂವತ್ತೈದು ದಿವಸ ಆದರೂ ಕೂಡ ಪ್ರಜ್ವಲ್ ರೇವಣ್ಣ ಅವರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಆ ನಂತರದಲ್ಲಿ ಯಾವಾಗ ಅವ್ರು ನಾನು ಬರ್ತಾ ಇದ್ದೀನಿ ಅಂತ ಒಂದು ಹಿಂಟ್ ಕೊಡ್ತಾರೆ, ಅದೇ ಪ್ರಕಾರವಾಗಿ ಅವ್ರು ಬರುವಂಥ ಸಮಯವನ್ನೇ ಕಾದು ಕೂತಿದ್ದಂಥ ಅಧಿಕಾರಿಗಳು ಅವರನ್ನು ವಶಕ್ಕೆ ಪಡೆದಿದ್ದಾರೆ. ಬಸವರಾಜ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಬಸವರಾಜ್, ಈಗ ಪ್ರಜ್ವಲ್ ರೇವಣ್ಣ ಮಾಜಿ ಸಂಸದರ ಈ ಜಾಮೀನು ಅರ್ಜಿಯ ವಿಚಾರಣೆಗೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಹೇಗೆ ನಡೀತು, ಇನ್ಸೈಡ್ ಸ್ಟೋರಿ ಏನ್ ಗೊತ್ತಾಗ್ತಾ ಇದೆ ಬಸವರಾಜ್?
ಪ್ರಭು, ಇಂದು ಹೈಕೋರ್ಟ್ನ ಏಕಸದಸ್ಯ ಪೀಠ ಪೀಠದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಯಿತು. ಪ್ರಮುಖವಾಗಿ ಈ ಹಿಂದೆ ಪ್ರಜ್ವಲ್ ರೇವಣ್ಣ ಪರ ವಕೀಲರಾಗಿರುವಂತಹ ಪ್ರಭುಲಿಂಗ್ ನಾವದಗಿ ಅವರು ವಾದವನ್ನ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಯಾಕಂದ್ರೆ ಇದು ಕಳೆದ ವರ್ಷವಷ್ಟೇ ಇದೇ ಪೀಠದ ಮುಂದೆ ವಿಚಾರಣೆ ಆಗಿದೆ. ಇದಾದ ಬಳಿಕ ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ವಿ. ಸುಪ್ರೀಂ ಕೋರ್ಟ್ ನಲ್ಲಿ ಹೈಕೋರ್ಟ್ ನೀಡಿರುವಂತಹ ತೀರ್ಪನ್ನ ಎತ್ತಿ ಹಿಡಿದು ಅಲ್ಲಿಯೂ ಕೂಡ ಜಾಮೀನು ಅರ್ಜಿ ವಜಾ ಆಯಿತು. ಹಾಗಾಗಿ ಮತ್ತೆ ನಾವು ಆ ಹೈಕೋರ್ಟ್ ನ ಪೀಠಕ್ಕೆ ಬಂದಿದೀವಿ ಮತ್ತೆ. ಹಾಗಾಗಿ ನಮಗೆ ಜಾಮೀನು ಕೊಡಬೇಕು. ಯಾಕಂದ್ರೆ ಇದರಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಸಾಕ್ಷಿಗಳದಾವು ಮತ್ತು ಟೆಕ್ ಟೆಕ್ನಿಕಲ್ ಎವಿಡೆನ್ಸ್ಗಳು ಕೂಡ, ಡಿಜಿಟಲ್ ಎವಿಡೆನ್ಸ್ಗಳು ಕೂಡ ಸಾಕಷ್ಟು ಇರುವಂತದ್ದು. ಅವನ್ನೆಲ್ಲ ವಿಚಾರಣೆ ಮಾಡ್ಕೊಂಡು ಕುಂತ್ರೆ ಸಾಕಷ್ಟು ದಿವಸಗಳು ಕಳೆದು ಹೋಗುತ್ತೆ. ಈಗಾಗಲೇ ಆರೋಪಿಯ ಚಲನವಲನಗಳು ನೋಡ್ಬೋದು ನೀವು. ಅವರು ಎಲ್ಲಿಯೂ ಕೂಡ ಏನು ಕಾನೂನು ಕಾನೂನಿಗೆ ಧಕ್ಕೆ ಆಗುವಂತದ್ದು ಮತ್ತು ಕಾನೂನನ್ನ ಮೀರಿ ಯಾವುದೇ ರೀತಿಯಾದಂತಹ ಪ್ರಕ್ರಿಯೆಯಲ್ಲಿ ಭಾಗ ಆಗ್ತಿಲ್ಲ, ಜೈಲಿನಲ್ಲಿ ಒಂದು ವರ್ಷಗಳಿಂದ ಆದ್ರೆ ಹೀಗಾಗಿ ಅವರಿಗೆ ಜಾಮೀನನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ರಭುಲಿಂಗ್ ನಾವದಗಿ ಅವರು ವಾದ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಆ ವಾದವನ್ನ ಮಾಡ ವಾದಕ್ಕೆ ಪ್ರತಿವಾದವಾಗಿ ಇವತ್ತು ಪ್ರೊಫೆಸರ್ ರವಿ ವರ್ಮಾ ಕುಮಾರ್ ಅವರು ವಾದ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಯಾಕಂದ್ರೆ ಈ ಹಿಂದೆ ಅವರು ಪ್ರಕರಣ ದಾಖಲಾದಂತ ಸಂದರ್ಭದಲ್ಲಿ ಒಂದು ತಿಂಗಳ ಕಾಲ ಅವರು ದೇಶವನ್ನೇ ಬಿಟ್ಟು ಹೋಗಿದ್ರು. ಎಲ್ಲಿದ್ರು ಅನ್ನೋದು ಗೊತ್ತಾಗ್ಲಿಲ್ಲ, ಏನ್ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ಲಿಲ್ಲ. ತದನಂತರವಾಗಿ ಅವರು ಬಂದು ಸರೆಂಡರ್ ಆದ್ರು. ಆದ್ರೆ ಅವರು ಒಂದು ತಿಂಗಳಿಂದ ಅಲ್ಲಿಗೆ ಹೋಗಿರೋಕ್ಕೋಸ್ಕರವಾಗಿ ಈ ಪ್ರಕರಣಕ್ಕೆ ತನಿಖೆಗೆ ತಡವಾಗಿದೆ. ತನಿಖೆಗೆ ಯಾಕೆ ತಡ ಆಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಸಾಕಷ್ಟು ಸಾಕ್ಷಿಗಳಿದೆ, ಸಾಕ್ಷಿ ಸಮೇತವಾಗಿ ನಾವು ಆ, ಕೊಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಹೈಕೋರ್ಟ್ನ ಏಕಸದಸ್ಯ ಪೀಠಕ್ಕೆ ಹೇಳುವಂತ ಕೆಲಸವನ್ನ ಮಾಡಿದ್ರು. ತದನಂತರವಾಗಿ ಇಬ್ಬರ ಒಪ್ಪಿಗೆ ಮೇರೆಗೆ, ಅಂದ್ರೆ ಆ ಏನು ಪ್ರಜ್ವಲ್ ರೇವಣ್ಣ ಪರ ವಕೀಲರು ಮತ್ತು ಎಸ್ ಪಿ ಪಿ ಅವರ ಒಪ್ಪಿಗೆ ಮೇರೆಗೆ ಜುಲೈ ಒಂದನೇ ತಾರೀಕು ವಿಚಾರಣೆಗೆ ಮುಂದಿಟ್ಟಿರುವಂತದ್ದು ಹೈಕೋರ್ಟ್. ಪ್ರಭು
ಬಸವರಾಜ್, ಇನ್ನೊಂದು ವಿಚಾರ ಏನಂತಂದ್ರೆ, ಈಗ ಆಲ್ರೆಡಿ Prajwal Revanna ಅರೆಸ್ಟ್ ಆಗಿ ಒಂದು ವರ್ಷ ಆಗಿದೆ ಹೆಚ್ಚು ಕಡಿಮೆ. ಈಗ ಅವರಿಗೆ ಜಾಮೀನು ಸಿಗುವಂಥ ಚಾನ್ಸಸ್ಸು ಎಷ್ಟರ ಮಟ್ಟಿಗಿದೆ? ಸತ್ ಸಿಗ್ಬೋದಾ ಅಥವಾ ಏನಾಗ್ಬೋದು ಅಂತ ಏನು ನಿರೀಕ್ಷೆ ಮಾಡ್ಬೋದು ನಾವು ಈಗ ಎರಡನೇ ತಾರೀಕು ಅಂತ?
ಪ್ರಭು ಪ್ರಮುಖವಾಗಿ ಕೆಲವೊಂದಿಷ್ಟು ಇನ್ನು ಅಂದ್ರೆ ಆ ಸಾಕ್ಷಿಗಳ ವಿಚಾರಣೆಗಳು ಕೂಡ ಇರುವಂತದ್ದು. ಯಾಕಂದ್ರೆ ಇದರಲ್ಲಿ ನೂರ ಐವತ್ತು ಏನು ಸಾಕ್ಷಿಗಳಿರುವಂತದ್ದು, ಪ್ರಮುಖ ಸಾಕ್ಷಿಗಳು. ಆ ಸಾಕ್ಷಿಗಳ ವಿಚಾರಣೆ ಆಗಿರ್ಬೋದು, ಜೊತೆಗೆ ಸಾಕಷ್ಟು ರೀತಿಯಾದಂತಹ ಟೆಕ್ನಿಕಲ್ ಅಂದ್ರೆ ಡಿಜಿಟಲ್ ಎವಿಡೆನ್ಸ್ಗಳು ಇರುವಂತದ್ದು, ಅವೆಲ್ಲವೂ ಕೂಡ ವಿಚಾರಣೆವಾದ ಬಳಿಕ ಆ ಜಾಮೀನು ಸಿಗುವಂತ ಸಾಧ್ಯತೆ ಕೂಡ ಹೆಚ್ಚಿರುವಂತದ್ದು. ಅದ್ರ ಜೊತೆಗೆ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಒಂದು ಪ್ರಕರಣ ಅಲ್ಲ, ಬರೋಬ್ಬರಿ ಐದು ಪ್ರಕರಣಗಳು ದಾಖಲಾಗಿರುವಂತದ್ದು. ಒಂದು ಮನೆಗೆ ಮನೆ ಕೆಲಸದಾಕೆಯ ಮೇಲೆ ಅತ್ಯಾಚಾರ ಮಾಡಿರುವಂತಹ ಪ್ರಕರಣ ಏನಿದೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಜಾಮೀನನ್ನು ಹಾಕಿರುವಂತದ್ದು. ಇದಾದ ಬಳಿಕ ಉಳಿದ ನಾಲ್ಕು ಪ್ರಕರಣಗಳಿರುವಂತದ್ದು. ಆ ನಾಲ್ಕು ಪ್ರಕರಣಗಳಲ್ಲಿ ಈ ಈ ಪ್ರಕರಣದಲ್ಲಿ ಜಾಮೀನು ಸಿಕ್ಕರು ಆ ನಾಲ್ಕು ಪ್ರಕರಣದಲ್ಲಿ ಜಾಮೀನು ಸಿಗುವವರೆಗೂ ಪ್ರಜ್ವಲ್ ರೇವಣ್ಣ ಆಚೆ ಬರುವಂತಿಲ್ಲ. ಆದ್ರೆ ಸದ್ಯಕ್ಕೆ ಮಾಹಿತಿ ಬರುವ ಪ್ರಕಾರ, ಸದ್ಯಕ್ಕೆ ಈ ಎಲ್ಲಾ ಡೆವಲಪ್ಮೆಂಟ್ ಗಳನ್ನ ನೋಡುವ ಪ್ರಕಾರ ಪ್ರಜ್ವಲ್ ರೇವಣ್ಣಗೆ ಇನ್ನಷ್ಟು ದಿವಸ ಜೈಲ್ ಫಿಕ್ಸ್ ಆಗುವಂತ ಸಾಧ್ಯತೆಗಳು ಹೆಚ್ಚಿರುವಂತದ್ದು. Prabhu.
Okay, thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಇದು ಒಂದು ಕಡೆ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರಲ್ಲ, ಈಗ ಯಾಕಂತಂದರೆ ಈಗ ಐದು ಪ್ರಕರಣ ಏನು ದಾಖಲಾಗಿದೆ ಅದು ಎಲ್ಲವೂ ಕೂಡ ಈ ಅತ್ಯಾಚಾರ ಆರೋಪಕ್ಕೆ ಸಂಬಂಧಪಟ್ಟಂಥ ಪ್ರಕರಣಗಳೇ. ಯಾಕಂತಂದರೆ ಆರಂಭದಲ್ಲಿ ಯಾವಾಗ ಈ ವಿಚಾರ ಬೆಳಕಿಗೆ ಬರುತ್ತೆ ಆಗ ಪ್ರಜ್ವಲ್ ರೇವಣ್ಣ ಅವರು ಇದು ನಾನು ನಂದಲ್ಲ, ನನ್ನ ನಾನು ಅದರಲ್ಲಿ ಇಲ್ಲ, ಇದು ಯಾರ್ದೋ ಬೇರೆಯವ್ರದ್ದು, ಮಾಫಿಂಗ್ ಮಾಡಿರೋದು, ಎಡಿಟಿಂಗ್ ಮಾಡಿರೋದು, ಈ ಥರದ್ದೆಲ್ಲ ಒಂದಷ್ಟು ವಿಚಾರಗಳು ಕೂಡ ಹೇಳಿದರು. ಬಟ್ ಅದೆಲ್ಲ ಆದ ನಂತರದಲ್ಲಿ ನೋಡಿ, ಈಗ ವಶಕ್ಕೆ ಪಡೆದಂಥ ಸಂದರ್ಭದಲ್ಲಿ ಏನೇನು ಟೆ ವಾಯ್ಸ್ ಮ್ಯಾಚಿಂಗ್ ಟೆಸ್ಟ್ ಆಗಿರ್ಬೋದು ಅಥವಾ ಪ್ರತಿಯೊಂದು ಅದರ ಸತ್ಯಾಸತ್ಯತೆ ಏನು ಅಂತ ಹೇಳಿ ತಿಳ್ಕೊಳ್ಳುವಂಥ ಕೆಲಸ ಆದಂಥ ಸಂದರ್ಭದಲ್ಲಿ ಸದ್ಯ ಈಗ ಈ ಅರ್ಜಿ ವಿಚಾರಣೆಯನ್ನು ಜುಲೈ ಎರಡಕ್ಕೆ ಹೈಕೋರ್ಟ್ ಮುಂದೂಡಿಕೆ ಮಾಡಿದೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಬಿರುಗಾಳಿ, ಕಾಂಗ್ರೆಸ್ ಬಿಜೆಪಿಗೆ ಸರ್ಜರಿ.
ಬಿವೈ ವಿಜಯೇಂದ್ರ ಮಾತ್ರವಲ್ಲ, ಅಶೋಕ್ಗೂ ಕುತ್ತು. ಕೇಸರಿ ಪಡೆಗೆ ಹೊಸ ಕ್ಯಾಪ್ಟನ್. ಕೆಪಿಸಿಸಿಗೂ ಸರ್ಜರಿ ಫಿಕ್ಸ್. ಯಾರಿಗೆ ವೀಕ್ಷಿಸಿ ಇಂದು ಸಂಜೆ ಐದು ಐವತ್ತೇಳಕ್ಕೆ ನೇರ ಪ್ರಸಾರದಲ್ಲಿ. ಸಿನಿಮಾ ಸುಳಿವು ಕೊಟ್ಟಿದೆ ಜೂನಿಯರ್ ಎನ್ಟಿಆರ್ ಕೈಯಲ್ಲಿರೋ ಆ ಪುಸ್ತಕ.
கடம்பா இடும்பா முருகா கதிர்வேல் குமாரா.
ನಿರ್ದೇಶಕ ತ್ರಿವಿಕ್ರಮ್ ಆಟವೇ Muruga the god of war. Subrahmanya ಸ್ವಾಮಿಯ ದರ್ಶನಕ್ಕಾಗಿ ಅಭಿಮಾನಿಗಳು ವೇಟಿಂಗ್. ರಾಯಲಸೀಮಾ ಫ್ಯಾಕ್ಷನಿಸಂ ಅಂಡ್ ಈ ಬಾರಿ ಬೇರೆನೇ sound. Muruga the god of war. Filmy Bazaar ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಕಮಲಪಾಳ್ಯದಲ್ಲಿ ಒಂದಷ್ಟು ಚಟುವಟಿಕೆಗಳು ಗರಿಗೆದರಿದೆ. ಅದು ಬಿ ವೈ ವಿ ಜೊತೆ ಅರವಿಂದ್ ಲಿಂಬಾವಳಿ ಅವರು ಕಾಣಿಸ್ಕೊಂಡಿರುವಂಥ ವಿಚಾರ. ಯಾಕೆ ಅಂತಂದ್ರೆ ರಮೇಶ್ ಜಾರಕಿಹೊಳಿ ಟೀಮ್ನಲ್ಲಿ ಗುರುತಿಸಿಕೊಂಡಿದ್ದಂಥ ರೆಬಲ್ ಲೀಡರ್ ಅವರು ಈಗ all of a sudden B Y V ಅವರ ಜೊತೆಗೆ ಗುರುತಿಸ್ಕೊಂಡ್ರು, ಮತ್ತೆ ಅವ್ರ ಜೊತೆ ಕಾಣಿಸ್ಕೊಂಡಿರುವಂಥ ಕಾರಣಕ್ಕಾಗಿ ಒಂದಷ್ಟು ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇದೆ. ಅದು ಎರಡನೇ ಸ್ಟೋರಿ. ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಒಂದಷ್ಟು ಮಹತ್ವದ ಬದಲಾವಣೆಗಳೇನಾದರೂ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ಅಂತ ಅಂದ್ರೆ ಬಿಜೆಪಿಗರಿಗೆ ಶಾಕ್ ಮೇಲೆ ಶಾಕ್ ಅನ್ನ ಕೊಡ್ತಾ ಇದೆ ಹೈಕಮಾಂಡ್. ಬಿಜೆಪಿ ಬೆಳವಣಿಗೆ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಹೈಕಮಾಂಡ್ ಸಜ್ಜಾಗಿದೆ. ಸಂಸದ ಪ್ರಹ್ಲಾದ್ ಜೋಶಿಗೆ ಹೈಕಮಾಂಡ್ ಹೊಸ ಟಾಸ್ಕ್ ಒಂದನ್ನ ಕೊಟ್ಟಿದೆ. ಏನೇನು ಬೆಳವಣಿಗೆಗಳಾಗ್ತಾ ಇದೆ ರಾಜ್ಯದಲ್ಲಿ, ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕಲೆ ಹಾಕಿ ಅಂತ ಸೂಚನೆಯನ್ನ ಕೊಡಲಾಗಿದೆ. ಸೊ ಹಾಗಾಗಿ ಕಮಲಪಾಳ್ಯದಲ್ಲಿ ಒಂದಷ್ಟು ಮಹತ್ವದ ಬದಲಾವಣೆಗಳು ಆಗ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ರೆಬಲ್ಸ್ ಅಂತಾನೆ ಒಂದು ಟೀಮ್ ಇದೆ. ಆ ರೆಬಲ್ಸ್ ಟೀಮ್ನಲ್ಲಿ ಗುರುತಿಸಿಕೊಂಡಿದ್ದಂಥ ವ್ಯಕ್ತಿ ಈಗ all of a sudden B Y Vijayendra ಅವ್ರ ಜೊತೆಗೆ ಬಂದಿದ್ದಾರೆ, ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಸೊ ಹಾಗಾಗಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ, ಯಾರ್ಯಾರು ಅಸಮಾಧಾನಿತರಿದ್ದಾರೆ, ಆಮೇಲೆ ಇನ್ಫ್ಯಾಕ್ಟ್ ಈಗ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಆಮೇಲೆ ವಿಜಯೇಂದ್ರ ಅವರೇ ಹೇಳಿದ್ದಾರೆ, ಒಂದು ನಾಲ್ಕೈದು ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗತ್ತೆ, ಅದರಲ್ಲಿ ನಮ್ಮ ರಾಜ್ಯದಲ್ಲಿ ಕೂಡ ಆದರೂ ಏನು ಆಶ್ಚರ್ಯ ಇಲ್ಲ, ಆದರೂ ಆಗಬಹುದು, ಬಟ್ ಎಲ್ಲೋ ಒಂದು ಕಡೆ ನನಗೆ ವಿಶ್ವಾಸ ಇದೆ, ನಾನು ಮುಂದುವರಿತೀನಿ ಅನ್ನುವಂಥ ವಿಶ್ವಾಸವನ್ನು ಬಿ ವೈ ವಿಜಯೇಂದ್ರ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ದೃಶ್ಯದಲ್ಲಿ ನಾವು ತೋರಿಸ್ತಾ ಇದೀವಿ ನೋಡಿ, ನಗ್ನಗ್ತಾ ಮಾತಾಡ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಈಗ ಏನೋ ಒಂದು ದೊಡ್ಡ ಮಟ್ಟದ ಬದಲಾವಣೆ ಏನಾದರೂ ಆಗತ್ತಾ ಅನ್ನುವಂಥದ್ದು ಒಂದು ಕಡೆ ನಮಗೆ ಕಾಡ್ತಾ ಇರುವಂಥ ಪ್ರಶ್ನೆ. ಆಮೇಲೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದೀವಿ ನೋಡಿ, ಅದರಲ್ಲಿ ಸಿ ಟಿ ರವಿ ಅವರಿದ್ದಾರೆ, ಅರವಿಂದ್ ಲಿಂಬಾವಳಿ ಅವರು, ಆಮೇಲೆ ಇನ್ನು ಬೇರೆ ಬೇರೆ ನಾಯಕರು ಕೂಡ ಇದ್ದಾರೆ. ಬಿ ವೈ ವಿಜಯೇಂದ್ರ ಅವರಿಗೆ ಈಗ ಅವರ ಒಂದು ರಾಜ್ಯಾಧ್ಯಕ್ಷರ ಪಟ್ಟ ಅವ್ರಿಗೆ ಕೊಟ್ಟಿರುವಂಥದ್ದು ಒಂದಷ್ಟು ನಾಯಕರಿಗೆ ಇಷ್ಟ ಇಲ್ಲ. ಹೈಕಮಾಂಡ್ ಸೂಚನೆ ಕೊಟ್ಟಂತ ಬೆನ್ನಲ್ಲೇನೆ ಒಂದು ಹೈ ವೋಲ್ಟೇಜ್ ಸಭೆ ಆಗಿದೆ. ಅಶ್ವಥ್ ನಾರಾಯಣ್ ಅವರ ನಿವಾಸದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಮೀಟಿಂಗ್ ನಡೆಸಿದ್ದಾರೆ. ಈ ಸಭೆಯಲ್ಲಿ D V Sadananda Gowda, B Y Vijayendra, C T Ravi ಇವರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಆರ್ ಅಶೋಕ್ ಅವರು ಅಶೋಕ್ ಭೇಟಿ ಬೆನ್ನಲ್ಲೇ ಬೆಂಗಳೂರಲ್ಲಿ ಮಹತ್ವದ ಸಭೆ ನಡೆದಿದೆ. ಹೈಕಮಾಂಡ್ ಸೂಚನೆ ಬೆನ್ನಲ್ಲೇನೆ ಈ ಹೈ ವೋಲ್ಟೇಜ್ ಸಭೆ ನಡೆದಿರುವಂಥದ್ದು. ಅಶ್ವಥ್ ನಾರಾಯಣ್ ನಿವಾಸದಲ್ಲಿ ಜೋಶಿ ಅವರು ಮೀಟಿಂಗ್ ಅನ್ನ ಮಾಡಿದ್ದಾರೆ. ನೋಡಿ, ಈ ಕ್ಯೂರಿಯಾಸಿಟಿ ಇದೆಯಲ್ಲ, ಯಾಕೆ ಅಂತಂದ್ರೆ ಈಗ ಕೇವಲ ಬಿಜೆಪಿ ಒಂದರಲ್ಲೇ ಅಂತ ಅಲ್ಲ, ಈ ಓವರ್ ಆಲ್ ಆಗಿ ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಈ ಥರದ ಡೆವಲಪ್ಮೆಂಟ್ಗಳಾಗ್ತಾ ಇರುವಂಥದ್ದು ನಾನಾ ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಒಂದು ಕಡೆ ಬಿ ಜೆ ಪಿಯ ಪರಿಸ್ಥಿತಿ ಹೇಗಿದೆ ಅಂತ ಅಂದರೆ ಮನೆಯೊಂದು ಮೂರು ಬಾಗಿಲು ಅನ್ನುವಂಥ ಪರಿಸ್ಥಿತಿ ಇದೆ. ಆಮೇಲೆ ಅತ್ತ ಕಾಂಗ್ರೆಸ್ ವಿಚಾರಕ್ಕೆ ಬಂದರೂ ಅದೇ ಥರದ ಪರಿಸ್ಥಿತಿ ಇದೆ. ಸದ್ಯ ಇಲ್ಲಿ ಬಿ ಜೆ ಪಿಲಿ ಆಗ್ತಾ ಇರುವಂಥ ಒಂದಷ್ಟು ಡೆವಲಪ್ಮೆಂಟ್ಗಳೇನಿದೆ ಅದು ಈ ಥರದ ಪ್ರಶ್ನೆಗಳೆಲ್ಲ ಹುಟ್ಟಾಕೋದಕ್ಕೆ ಕಾರಣ ಆಗ್ತಾ ಇದೆ. ಒಂದು ಕಡೆ ಈ ಬಣ ಬಡಿದಾಟ ಅಥವಾ ಮುಸುಕಿನ ಗುದ್ದಾಟ ಏನು ನಡೀತಾ ಇದೆ ಕಮಲಪಾಳ್ಯದಲ್ಲಿ, ಅದನ್ನ ಶಮನಗೊಳಿಸೋದಕ್ಕೆ ಜೋಶಿ ಅವರು ಮುಂದಾದ್ರ ಅನ್ನುವಂಥ ಪ್ರಶ್ನೆ. ಬಿಜೆಪಿಯೊಳಗೆ ಈ ಆಂತರಿಕ ಸಂಘರ್ಷ ಏನಿದೆ ಅದು ಮಿತಿ ಮೀರಿದೆ. ಪಕ್ಷವನ್ನ ಒಗ್ಗಟ್ಟಿನಿಂದ ತೆಗೆದುಕೊಂಡು ಹೋಗುವ ಬಗ್ಗೆ ಬಹುಶಃ ಚರ್ಚೆ ಆಗಿದೆ. ಬಿ ವೈ ವಿಜಯೇಂದ್ರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ ಕೆಲ ನಾಯಕರು. ಹಿರಿಯರಿಂದ ಸಲಹೆ ಪಡೆದಿಲ್ಲ ಅನ್ನುವಂಥ ಗಂಭೀರ ಆರೋಪ ಕೂಡ ಕೇಳಿಬರ್ತಾ ಇದೆ. ಅಶೋಕ್ ಅವರು ಇಲ್ದಂಥ ಸಂದರ್ಭದಲ್ಲಿ ಸಭೆ ನಡೆಸಿರೋದು ಕೂಡ ಒಂದು ರೀತಿ ಇಂಟ್ರೆಸ್ಟಿಂಗ್ ಆಗಿದೆ. ಸಭೆ ಬಳಿಕ ಹೈಕಮಾಂಡ್ ಜೊತೆ ಪ್ರಹ್ಲಾದ್ ಜೋಶಿ ಏನಾದರೂ ಚರ್ಚೆ ಮಾಡ್ತಾರಾ ಅನ್ನುವಂಥದ್ದು ಕೂಡ ಒಂದ್ ಕಡೆ ಪ್ರಶ್ನೆ ಮೂಡ್ತಾ ಇದೆ. ಯಾಕಂತಂದ್ರೆ ನೋಡಿ, ಈಗ ಆಲ್ರೆಡಿ ಈ ಬಣ ಬಡಿದಾಟ ಅನ್ನುವಂಥದ್ದು ಯಾವಾಗ ಮುನ್ನೆಲೆಗೆ ಬರುತ್ತೆ ಅಂತಂದ್ರೆ, ಬಿ ವೈ ವಿಜಯೇಂದ್ರ ಅವರು ಇದ್ದಂಥ ಜಾಗದಲ್ಲಿ ಆರ್ ಅಶೋಕ್ ಅವರು ಹೋಗೋದಿಲ್ಲ. ಆರ್ ಅಶೋಕ್ ಅವರು ಇದ್ದಂಥ ಮೀಟಿಂಗ್ಗಳಲ್ಲಿ ಅಥವಾ ಸಭೆಗಳಲ್ಲಿ ಬಿ ವೈ ವಿ ಅವರು ಕಾಣಿಸ್ಕೊಳ್ಳೋದಿಲ್ಲ. ಆಮೇಲೆ ಈಗ ಅವರನ್ನು ಸೈಡ್ಲೈನ್ ಮಾಡಿ ಇಲ್ಲಿ ಮಾಡಿರುವಂಥ ಮೀಟಿಂಗ್ ಏನಿದೆ, ಹೈ ವೋಲ್ಟೇಜ್ ಮೀಟಿಂಗ್, ಇದರಲ್ಲಿ ಈ ಡ್ಯಾಮೇಜ್ ಕಂಟ್ರೋಲು ಅಥವಾ ಈ ಬಣ ಬಡಿದಾಟ ಏನಾಗ್ತಾ ಇದೆ, ಈ ಆಂತರಿಕ ಸಂಘರ್ಷಗಳೇನು ನಡೀತಾ ಇದೆ, ಅದನ್ನು ಶಮನಗೊಳಿಸೋದಕ್ಕೆ ಅಥವಾ ಪರಿಸ್ಥಿತಿಯನ್ನು ತಿಳಿಗೊಳಿಸೋದಕ್ಕೆ ಇಲ್ಲಿ ಜೋಶಿ ಅವರು ಮುಂದಾದಂತೆ ಕಂಡು ಬರ್ತಾ ಇದೆ. ಒಂದಷ್ಟು ವಿಚಾರಗಳ ಬಗ್ಗೆ ಈ ಹೈ ವೋಲ್ಟೇಜ್ ಸಭೆಯಲ್ಲಿ ಮಾತುಕತೆ ಆಗಿದೆ ಅನ್ನುವಂಥದ್ದು ಕೂಡ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಬಿ ವೈ ವಿಜಯೇಂದ್ರ ಜೊತೆ ಸಭೆಯಲ್ಲಿ ರೆಬಲ್ ಲೀಡರ್ ಅವರು ಹಾಜರಾಗಿರೋದು ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಯಾಕಂತಂದ್ರೆ ಅರವಿಂದ ಲಿಂಬಾವಳಿ ಅವರು ಕಾಣಿಸ್ಕೊಂಡಿರುವಂಥದ್ದು ಒಂದಷ್ಟು ಕುತೂಹಲ. ಲಿಂಬಾವಳಿ ಜೊತೆ ಪ್ರಹ್ಲಾದ್ ಜೋಶಿ ಮಹತ್ವದ ಚರ್ಚೆಯನ್ನು ನಡೆಸಿದ್ದಾರೆ. ರಮೇಶ್ ಜಾರಕಿಹೊಳಿ ಟೀಮ್ನಲ್ಲಿ ಬಿರುಕು ಮೂಡುವಂತ ಸಾಧ್ಯತೆ ಇದೆ ಅನ್ನುವಂಥ ವಿಚಾರ ಕೂಡ ಒಂದು ಕಡೆ ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ ರೆಬಲ್ ಟೀಮ್ ನಾನು ಏನು ಹೇಳ್ತಾ ಇದ್ದೆ, ಆ ರೆಬಲ್ ಟೀಮ್ನಲ್ಲಿ ಗುರುತಿಸಿಕೊಂಡಿದ್ದಂತಹ ನಾಯಕ ಇವತ್ತು ನಡೆದಂಥ ಈ ಮಹತ್ವದ ಮೀಟಿಂಗ್ನಲ್ಲಿ ಅವರು ಭಾಗಿಯಾಗಿದ್ದಾರೆ. ಅವರು ಕಾಣಿಸ್ಕೊಂಡಿರುವಂಥದ್ರ ಹಿಂದೆ ನಾನಾ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ರಮೇಶ್ ಜಾರಕಿಹೊಳಿ ಅವ್ರ ಬಗ್ಗೆ ಏನು ಹೇಳೋ ಅವಶ್ಯಕತೆನೇ ಇಲ್ಲ. ಯಾಕಂತಂದ್ರೆ ಈ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು, ಬಿ ಜೆ ಪಿ ಪಕ್ಷ ಉಳಿಬೇಕು, ಅಥವಾ ಬಿ ಜೆ ಪಿ ಪಕ್ಷ ಈ ಆಡಳಿತ ಸರ್ಕಾರವನ್ನು ಅಲುಗಾಡಿಸೋದ್ರಲ್ಲಿ ಎಡವುತ್ತಾ ಇದೆ ಅನ್ನುವಂಥ ವಿಚಾರಗಳೇನು ಚರ್ಚೆ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದಷ್ಟು ಡೆವಲಪ್ಮೆಂಟ್ಗಳಾಗ್ತಾ ಇದೆ.
ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿಜಿಯವರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸದಾನಂದ ಗೌಡರು, ಕಾರಜೋಳಜಿ ಅವರು, ಸುನೀಲ್ ಕುಮಾರ್ ಅವರು, ಸಿ ಟಿ ರವಿ ಅವರು, ಅರವಿಂದ್ ಲಿಂಬಾವಳಿ ಅವರು, ಡಾಕ್ಟರ್ ಅಶ್ವಥ್ ನಾರಾಯಣ್, ರವಿಕುಮಾರ್ ಅವರು, ನಾವೆಲ್ಲರೂ ಕೂತು ಇನ್ನೂ ಕೆಲವು ಪ್ರಮುಖರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬರೋಕ್ಕೆ ಸಾಧ್ಯ ಆಗಿಲ್ಲ. ಎಲ್ಲ ಹಿರಿಯರು ಸಮ ಸಮಗ್ರವಾಗಿ ಚರ್ಚೆ ಮಾಡಿ ಏನು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದ ವಿರುದ್ಧ ಅನೇಕ ಜ್ವಲಂತ ಸಮಸ್ಯೆಗಳಿದ್ದಾವೆ ರಾಜ್ಯದಲ್ಲಿ. ರಾಜ್ಯ ಸರ್ಕಾರದ ಕಾರ್ಯವೈಖರಿ ಯಾವ ರೀತಿ ಬಂಡ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹೋರಾಟಗಳನ್ನು ನಾವು ಕೈಗೆತ್ಕೊಳ್ಬೇಕು, ಯಾವ ರೀತಿ ಹೋರಾಟದ ರೂಪುರೇಷೆಗಳು ಇರಬೇಕು, ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಮಾಡಿದ್ದೇವೆ.
ವಿವೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿವೇಕ್, ಈಗ ಅಶ್ವಥ್ ನಾರಾಯಣ್ ಅವರ ನಿವಾಸದಲ್ಲಿ ಒಂದು ಮಹತ್ವದ ಹೈ ವೋಲ್ಟೇಜ್ ಸಭೆ ನಡೆದಿದೆ. ಪ್ರಹ್ಲಾದ್ ಜೋಶಿ ಅವರು ನಡೆಸಿರುವಂಥ ಮೀಟಿಂಗ್ನಲ್ಲಿ ಏನೆಲ್ಲ ವಿಚಾರಗಳ ಚರ್ಚೆ ಆಗಿದೆ? ಈ ಆಂತರಿಕ ಸಂಘರ್ಷ ಅಥವಾ ಈ ಬಣ ಬಡಿದಾಟಕ್ಕೆ ಈಗ ಈ ಪರಿಸ್ಥಿತಿಯನ್ನ ತಿಳಿಗೊಳಿಸೋದಕ್ಕೆ ನಡೀತಾ ಇದೆಯಾ ಪ್ರಯತ್ನಗಳೇನಾದರೂ, ಏನ್ ಕತೆ ಅಂತ?
ಎಸ್ ಪ್ರಭು, ಕಳೆದ ಒಂದು ವರ್ಷದಿಂದ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲೇ ಇದೆ ಅಂತಾನೆ ಹೇಳ್ಬೋದು. ಅದು ಕೂಡ ಒಂದು ವಾರದಿಂದ ದೊಡ್ಡ ಮಟ್ಟದಲ್ಲೇ ಮುನ್ನೆಲೆಗೆ ಬರ್ತಾ ಇದೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಎರಡು ಮೂರು ದಿನಗಳಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನೋ ಲೆವೆಲಿಗೆ ಕೂಡ ಚರ್ಚೆಗಳು ಆಗ್ತಾ ಇದೆ. ಈ ಚರ್ಚೆಗಳಿಗೆ ಪ್ರಮುಖ ಕಾರಣಗಳು ಏನು ಅಂತ ಗಮನಿಸ್ತಾ ಹೋದ್ರೆ, ಆರ್ ಅಶೋಕ್ ಅವರು ನಾಲ್ಕು ದಿನಗಳ ಹಿಂದೆ ಅಷ್ಟೇ ಡೆಲ್ಲಿ ಪ್ರವಾಸವನ್ನು ಕೂಡ ಕೈಗೊಳ್ತಾರೆ. ಸುಮಾರು ಹತ್ತು ಜನ ಕೇಂದ್ರದ ನಾಯಕರಿಗೂ ಕೂಡ ಭೇಟಿ ಆಗ್ತಾರೆ. ತದನಂತರ ಅವರ ಬೆನ್ನಲ್ಲೇ ವಿಜಯೇಂದ್ರ ಅವರು ಕೂಡ ಡೆಲ್ಲಿ ಪ್ರವಾಸ ಕೈಗೊಳ್ತಾರೆ. ಆದ್ರೆ ವಿಜಯೇಂದ್ರ ಯಾವುದೇ ಹೈಕಮಾಂಡ್ ನಾಯಕರಿಗೆ ಭೇಟಿ ಆಗೋದಿಲ್ಲ, ಹಾಗೆ ವಾಪಸ್ ಆಗ್ತಾರೆ. ಅವರು ವಾಪಸ್ ಆದಂತ ಸಂದರ್ಭದಲ್ಲಿ ಸಂಘ ಪರಿವಾರ ಕೂಡ ಇದಕ್ಕೆ ಎಂಟ್ರಿ ಕೊಡುತ್ತೆ, ಇದಕ್ಕೆ ಶಮನಗೊಳಿಸುತ್ತೆ. ಅಂದ್ರೆ ರಾಜ್ಯದಲ್ಲಿ ಇರ್ತಕ್ಕಂಥ ಗೊಂದಲಗಳನ್ನೆಲ್ಲ ಶಮನಗೊಳಿಸುತ್ತೆ ಸಂಘ ಪರಿವಾರ ಅನ್ನೋ ಒಂದಿಷ್ಟು ಮಾಹಿತಿಗಳು ಬರುವಂತ ಸಂದರ್ಭದಲ್ಲಿ ಇವತ್ತು ಅಶ್ವಥ್ ನಾರಾಯಣ್ ಅವರ ನಿವಾಸದಲ್ಲಿ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ನಡೆಯುತ್ತೆ. ಈ ಹೈ ವೋಲ್ಟೇಜ್ ಮೀಟಿಂಗ್ ನಲ್ಲಿ ಪ್ರಮುಖ ನಾಯಕರು ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಕೂಡ ಈ ಮೀಟಿಂಗ್ ನಡೆಯುತ್ತೆ. ಇದರಲ್ಲಿ ಹಿರಿಯರಾದಂತ ಸದಾನಂದ ಗೌಡ ಅವರು ಕೂಡ ಭಾಗಿಯಾಗಿರ್ತಾರೆ. ಆದ್ರೆ ಈ ಮೀಟಿಂಗ್ ನಲ್ಲಿ ಕುತೂಹಲ ಮೂಡಿಸುವಂತ ಅಂಶ ಏನಂದ್ರೆ, ಅರವಿಂದ್ ಲಿಂಬಾವಳಿ ಅವರು ಈ ಮೀಟಿಂಗ್ಗೆ ಭಾಗಿಯಾಗೋದು ಇದು ಬಹಳ ದೊಡ್ಡ ಕುತೂಹಲ ಮೂಡಿಸುತ್ತೆ. ಯಾಕಂದ್ರೆ ಅರವಿಂದ್ ಲಿಂಬಾವಳಿ ಅವರು ರೆಬಲ್ ಟೀಮ್ ನಲ್ಲಿ ಗುರುತಿಸ್ಕೊಂಡವರು, ಹಾಗೆ ವಿಜಯೇಂದ್ರ ಅವರು ಬದಲಾವಣೆ ಆಗ್ಲೇಬೇಕು ಅಂತ ರೆಬಲ್ ಟೀಮ್ ನ ಕೂಗು ದೊಡ್ಡ ಮಟ್ಟದಲ್ಲಿದೆ. ಆ ಟೀಮ್ ನಲ್ಲಿ ಇದ್ದಂತವರು ಇವತ್ತು ವಿಜಯೇಂದ್ರ ಜೊತೆ ಒಂದು ಸಭೆಗೆ ಭಾಗಿಯಾಗ್ತಾರೆ ಅಂದ್ರೆ ಇದಕ್ಕಿಂತ ಕುತೂಹಲ ಮೂಡಿಸುವಂತ ಅಂಶ ಬೇರೆ ಯಾವುದೂ ಇಲ್ಲ ಅಂತಾನೆ ಹೇಳ್ಬೋದು. ತದನಂತರ ಇಂದಿನ ನಡೆದಂತ ಸಭೆಗಳ ವಿಚಾರಗಳು ಪ್ರಮುಖವಾಗಿ ಏನ್ ನಡೆದಿದೆ ಅಂತ ಗಮನಿಸ್ತಾ ಹೋದ್ರೆ, ಇಲ್ಲಿ ಸಭೆಯಲ್ಲಿ ಒಂದಿಷ್ಟು ಚರ್ಚೆಗಳು ಕೂಡ ಆಗುತ್ತೆ. ಸುದೀರ್ಘವಾಗಿ ಒಂದೂವರೆ ಗಂಟೆಗಳ ಕಾಲ ಈ ಸಭೆ ಚರ್ಚೆ ಕೂಡ ಆಗುತ್ತೆ. ಪ್ರಹ್ಲಾದ್ ಜೋಶಿ ಅವರು ಈ ಸಭೆಗೆ ಎಂಟ್ರಿ ಕೊಡ್ತಾರೆ. ಸದಾನಂದ ಗೌಡ ಅವರು ಕೂಡ ಅಷ್ಟೇ, ನಿಮ್ಮ ಮಧ್ಯೆ ಇರುವಂತ ಏನೆಲ್ಲ ಭಿನ್ನಾಭಿಪ್ರಾಯಗಳಿದೆ ಇದೆಲ್ಲ ಶಮನಗೊಳಿಸೋದಕ್ಕೆ ಇದೊಂದು ಸಭೆ ಅಂತ ಕೂಡ ಹೇಳ್ತಾರೆ. ಆ ಸಭೆಯಲ್ಲಿ ನಡೆತಕ್ಕಂತ ಪ್ರಮುಖ ವಿಚಾರಗಳು ಏನಂದ್ರೆ, ಅರವಿಂದ್ ಲಿಂಬಾವಳಿ ಅವರು ನೇರವಾಗಿ ಇಲ್ಲೂ ಕೂಡ ಈ ಸಭೆಯಲ್ಲಿ ಅಸಮಾಧಾನವನ್ನು ಅವರು ಹಾಕ್ತಾರೆ. ಎಲ್ಲೂ ಕೂಡ ವಿಜಯೇಂದ್ರ ಅವರು ನಮ್ಮನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗೋದಿಲ್ಲ, ಮತ್ತೆ ನಮಗೆಲ್ಲೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ನಮಗೆ ಯಾವುದೇ ಒಂದು ಕಾರ್ಯಕ್ರಮ ನಡೆಸಿದ್ರು ಕೂಡ ನಮಗೆ ಆಹ್ವಾನ ನೀಡೋದಿಲ್ಲ. ಮತ್ತೆ ಈ ಹಿಂದೆ ವಕ್ಫ್ನ ಹೋರಾಟ ನಡೆಸಿದ್ರು, ವಕ್ಫ್ನ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ನಾಯಕರುಗಳ ಮೇಲೆ ಅಲ್ಲಿ ಕೇಸ್ ಹಾಕಿಸ್ತಾರೆ, ಇದು ಯಾವ ರೀತಿಯಾಗಿ ಸರಿ ಅಂತ ಅರವಿಂದ್ ಲಿಂಬಾವಳಿ ಕೂಡ ವಿಜಯೇಂದ್ರ ಅವರ ವಿರುದ್ಧ ನೇರವಾಗಿ ಸಭೆಯಲ್ಲಿ ಆರೋಪ ಮಾಡ್ತಾರೆ. ಆ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ಕೂಡ ಈಗಾಗಲೇ ಏನು ಅಶಮ ಅಸಮಾಧಾನ ಇದೆ ಕೆಲವೊಂದಿಷ್ಟು ನಾಯಕರುಗಳಿಗೆ, ಮತ್ತೆ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ನಾನು ಇನ್ನು ಮೇಲೆ ಎಲ್ಲರಿಗೂ ತೆಗೆದುಕೊಳ್ತೀನಿ, ಸರಿ ಮಾಡ್ತೀನಿ ಎಲ್ಲಾ ವಿಚಾರಗಳನ್ನ ಅಂತ ವಿಜಯೇಂದ್ರ ಅವರು ಅವರ ಪರವಾಗಿ ಡಿಫೆಂಡ್ ಮಾಡ್ಕೊಂಡ್ರೆ, ಇನ್ನು ಪ್ರಹ್ಲಾದ್ ಜೋಶಿ ಅವರು ಇದಕ್ಕೆ ಮಧ್ಯಂತರ ಎಂಟ್ರಿ ಕೊಟ್ಟು ರಾಜ್ಯದಲ್ಲಿ ಇಷ್ಟೆಲ್ಲ ಗೊಂದಲಗಳು ಕೂಡ ಇದ್ರೆ ನಾವು ಸರ್ಕಾರದ ವಿರುದ್ಧ ಯಾವ ರೀತಿಯಾಗಿ ಹೋರಾಟ ಮಾಡಕ್ಕಾಗುತ್ತೆ ಅಂತ ಹೈಕಮಾಂಡ್ ಕೂಡ ಹೇಳ್ತಾ ಇದೆ. ಮೊದಲು ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಅಸಮಾಧಾನ ಅಸಮಾಧಾನ ಏನಿದೆ, ಈ ಶಮನ ಏನಿದೆ, ಇದನ್ನೆಲ್ಲ ಸರಿಪಡಿಸ್ಕೊಳ್ಳೋಣ, ತದನಂತರ ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡೋಣ. ಒಂದು ವೇಳೆ ನಾವು ಇದೇ ತರ ನಮ್ಮ ಮಧ್ಯೆನೇ ಭಿನ್ನಾಭಿಪ್ರಾಯಗಳು, ನಮ್ಮ ಬಿಜೆಪಿ ಪಕ್ಷದಲ್ಲೇ ಮೂರು ಬಣಗಳಾಗಿ ನಾವು ಹೋರಾಡಿದ್ರೆ ಸರ್ಕಾರದ ವಿರುದ್ಧ ಇದಕ್ಕೆ ಯಾವುದೇ ರೀತಿಯ ಮೈಲೇಜ್ ಪಡ್ಕೊಳ್ಳೋದಕ್ಕೆ ನಾವು ಸಾಧ್ಯ ಇಲ್ಲ. ಹಾಗಾಗಿ ನಾವೆಲ್ಲರೂ ಒಂದಾಗ್ಬೇಕು ಅನ್ನೋದೇ ಹೈಕಮಾಂಡ್ ನ ಸೂಚನೆ ಕೂಡ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದಾಗೋಣ, ತದನಂತರ ಸರ್ಕಾರದ ವಿರುದ್ಧ ಹೋರಾಟ ಮಾಡೋಣ, ಇಲ್ಲದಿದ್ದರೆ ಕಾರ್ಯಕರ್ತರು ಮತ್ತು ಸಾಮಾನ್ಯ ಜನರ ಮುಂದೆ ಹಾಸ್ಯಾಸ್ಪದಕ್ಕೆ ಈಡಾಗ್ತೀವಿ ಅನ್ನೋ ಒಂದು ಮಾತುಗಳನ್ನ ಕೂಡ ಪ್ರಹ್ಲಾದ್ ಜೋಶಿ ಅವರು ಸಭೆಯಲ್ಲಿ ಆಡಿದ್ದಾರೆ ಅನ್ನೋ ಒಂದು ಮಾಹಿತಿಗಳು ಕೂಡ ಲಭ್ಯವಾಗ್ತಿದೆ Prabhu.
Okay, thank you Vivek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಈಗ ಚಿಕ್ಕದೊಂದು ಬ್ರೇಕ್.
ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಬಿರುಗಾಳಿ, ಕಾಂಗ್ರೆಸ್ ಬಿಜೆಪಿಗೆ ಸರ್ಜರಿ. ಬಿವೈ ವಿಜಯೇಂದ್ರ ಮಾತ್ರವಲ್ಲ, ಅಶೋಕ್ಗೂ ಕುತ್ತು. ಕೇಸರಿ ಪಡೆಗೆ ಹೊಸ ಕ್ಯಾಪ್ಟನ್. ಕೆಪಿಸಿಸಿಗೂ ಸರ್ಜರಿ ಫಿಕ್ಸ್, ಯಾರಿಗೆ ಪಟ್ಟ? ವೀಕ್ಷಿಸಿ ಇಂದು ಸಂಜೆ ಐದು ಐವತ್ತೇಳಕ್ಕೆ ನೇರ ಪ್ರಸಾರದಲ್ಲಿ.
Welcome back. ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿ ದೊಡ್ಡ ಮಟ್ಟದಲ್ಲಿ ಸಂಚಲನ ಸೃಷ್ಟಿಸ್ತಾ ಇದೆ. ಬನ್ನಿ ಅದಕ್ಕೆ ಸಂಬಂಧಪಟ್ಟಂತ ಸುದ್ದಿ ನೋಡ್ತಾ ಹೋಗೋಣ. ಕಾಂಗ್ರೆಸ್ ಪಡೆಯಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದೇ ಹೊತ್ತಲ್ಲಿ ರಾಜ್ಯಕ್ಕೆ ಸುರ್ಜೇವಾಲಾ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ನೋಡಿ, ಅವರು ಎಂಟ್ರಿ ಕೊಡುವಂತ ಹೊತ್ತಲ್ಲೇನೆ ಈ ಅಸಮಾಧಾನದ ಹೊಗೆ ಆಡ್ತಾ ಇದೆ. ಒಂದ್ ಕಡೆ ಕಾಂಗ್ರೆಸ್ ನಾಯಕರಿಗೆ ಇರಿಸು ಮುರುಸು, ಇದೇ ಹೊತ್ತಲ್ಲಿ ರಾಜ್ಯಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯ ಉಸ್ತುವಾರಿ ಎಂಟ್ರಿ ಕೊಡ್ತಾ ಇದ್ದಾರೆ. ಸ್ವಪಕ್ಷದ ವಿರುದ್ಧ ಕೈ ನಾಯಕರು ತಮ್ಮ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಶಾಸಕರ ಅಸಮಾಧಾನದ ಮಧ್ಯೆ ಸೆಪ್ಟೆಂಬರ್ ಕ್ರಾಂತಿ ವಿಚಾರ ಕೂಡ ಈಗ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ನೋಡಿ, ಸಚಿವರು ಶಾಸಕರ ಹೇಳಿಕೆಗಳು ಕಾಂಗ್ರೆಸ್ಗೆ ಒಂದು ರೀತಿ ನುಂಗಲಾರದ ಬಿಸಿ ತುಪ್ಪ ಆಗಿದೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಜೂನ್ ಮೂವತ್ತಕ್ಕೆ ಬರ್ತಾ ಇದ್ದಾರೆ. ಸ್ವಪಕ್ಷದ ವಿರುದ್ಧ ಕಾಂಗ್ರೆಸ್ನ ನಾಯಕರು ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಕುತೂಹಲ ಮೂಡಿಸ್ತಾ ಇದೆ ಈ ಬೆಳವಣಿಗೆಗಳು. ಇದೆಲ್ಲದರ ಮಧ್ಯೆಯೇ ರಾಜ್ಯಕ್ಕೆ ಸುರ್ಜೇವಾಲಾ ಅವರು ಭೇಟಿ ಕೊಡ್ತಾರೆ. ಸುರ್ಜೇವಾಲಾ ಭೇಟಿ ಬಳಿಕ ಮತ್ತಷ್ಟು ಸಮಸ್ಯೆ ಏನಾದರೂ ಉಲ್ಬಣ ಆಗತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಈ ಹಿಂದೆಯೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಸಮಸ್ಯೆಗಳಿತ್ತು. ಆಮೇಲೆ ಸಮಸ್ಯೆ ಬಗೆಹರಿಸೋದ್ರಲ್ಲಿ ರಣದೀಪ್ ಸಿಂಗ್ ಅವರು ಫೇಲ್ ಆದಂತೆ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಶಾಸಕರ ಸಚಿವರ ವಿಶ್ವಾಸ ತೆಗೆದುಕೊಳ್ಳೋದ್ರಲ್ಲಿ ಅವರು ಎಡವಿದ್ದಾರೆ. ರಾಜ್ಯ ಉಸ್ತುವಾರಿಯನ್ನೇ ಬದಲಾಯಿಸಿ ಅನ್ನುವಂಥ ಕೂಗು ಒಂದ್ ಕಡೆ ಕೇಳ ಬರ್ತಾ ಇದೆ. ಇನ್ನೊಂದು ಕಡೆ ಕಾಂಗ್ರೆಸ್ ಪಾಳ್ಯದಲ್ಲಿ ಅಸಮಾಧಾನದ ಹೊಗೆ ಆಡ್ತಾ ಇದೆ. ರಾಜ್ಯ ಕೈಪಡೆಯ ಮೇಲೆ ಹೈಕಮಾಂಡ್ ಹದ್ದಿನ ಕಣ್ಣನ್ನ ಇಟ್ಟಿದೆ.
ಯಾಕಂತಂದ್ರೆ ಈಗ ಸುರ್ಜೇವಾಲಾ ಅವರ ವಿರುದ್ಧವೇ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಈಗ ಆಲ್ರೆಡಿ ಕೆ ಎನ್ ರಾಜಣ್ಣ ಅವರು ಬೇರೆ ಈಗ ಈ ಅಸಮಾಧಾನದ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸ ಮಾಡಿದ್ದಾರೆ. ಬಹಳ ದೊಡ್ಡ ಮಟ್ಟದ ಬದಲಾವಣೆ ಆಗುತ್ತೆ, ಸೆಪ್ಟೆಂಬರ್ ಕ್ರಾಂತಿ ಕಾದ್ ನೋಡಿ ಅನ್ನುವಂಥ ಕುತೂಹಲ ಕೂಡ ಮೂಡಿಸಿದ್ದಾರೆ. ಇದೆಲ್ಲದರ ನಡುವೆ ಈಗ ಒಂದ್ ಕಡೆ ಕಾಂಗ್ರೆಸ್ಗೆ ಇರುಸು ಮುರುಸಾಗಿದೆ. ಈ ಸೆಪ್ಟೆಂಬರ್ ಕ್ರಾಂತಿ ವಿಚಾರ ಕೂಡ ಸಂಚಲನ ಮೂಡಿಸ್ತಾ ಇದೆ.
ಮಾತಾಡ್ಬಿಟ್ಟು
ಪವರ್ ಸೆಂಟರ್ಗಳು ಜಾಸ್ತಿ ಆಗಿವೆ ಅಂತ ಹೇಳ್ತಾ ಇದ್ದಾರೆ.
ನಾನು ಅವ್ರನ್ನೇ ಕೇಳಿದೆ, ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಮಾತಾಡ್ಬಿಟ್ಟು
ಪವರ್ ಸೆಂಟರ್ಗಳು ಜಾಸ್ತಿ ಆಗಿವೆ ಅಂತ ಹೇಳ್ತಾ ಇದ್ದಾರೆ.
ನಾನು ಅವ್ರನ್ನೇ ಕೇಳಿದೆ.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವರು ಹಿರಿಯ ಸಚಿವರಿದ್ದಾರೆ, ಅವರಿಗೆ ಮಾಹಿತಿ ಇದೆ. ಅವರು ಯಾವ ಅರ್ಥದಲ್ಲಿ ಯಾವ ಕಂಟೆಸ್ಟಲ್ಲಿ ಹೇಳಿದ್ದಾರೆ ಅನ್ನೋದನ್ನು ನೀವು ಅವರನ್ನು ಮತ್ತು ಮುಖ್ಯಮಂತ್ರಿಗಳನ್ನು ಕೇಳಬೇಕು, ಪಕ್ಷದ ವರಿಷ್ಠರನ್ನ ಕೇಳಬೇಕು.
ನೋಡಿ, ಒಂದ್ ಕಡೆ ಕೆ ಎನ್ ರಾಜಣ್ಣ ಅವರು ಇಷ್ಟು ದಿನ ಬಿಜೆಪಿ ನಾಯಕರು ಸರ್ಕಾರದಲ್ಲಿ ಬದಲಾವಣೆ ಆಗುತ್ತೆ ಅಂತ ಭವಿಷ್ಯ ಹೇಳ್ತಾ ಇದ್ರು. ಆದರೆ ಈಗ ಸ್ವಪಕ್ಷದ ಸಚಿವರೇ ರಾಜಣ್ಣ ಅವರೇ ಸೆಪ್ಟೆಂಬರ್ನ ಭವಿಷ್ಯ ನುಡಿದಿದ್ದಾರೆ. ಇದು ಒಂದ್ ಕಡೆ ಕಾಂಗ್ರೆಸ್ ನಾಯಕರಿಗೆ ಇರಿಸು ಮುರುಸಾಗ್ತಾ ಇದೆ. ಅದರ ಜೊತೆಗೆ ಸುರ್ಜೇವಾಲಾ ಅವರ ವಿರುದ್ಧವೇ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಸೊ ಈಗ ಜೂನ್ ಮೂವತ್ತನೇ ತಾರೀಕು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬರ್ತಾ ಇದ್ದಾರೆ. ಅದಾದ್ಮೇಲೆ ಏನೆಲ್ಲ ಬದಲಾವಣೆಗಳಾಗುತ್ತೆ ಅಥವಾ ಈ ಅಸಮಾಧಾನದ ಹೊಗೆ ಹಂಗೆ ಆಡ್ತಾ ಇರುತ್ತಾ ಅಥವಾ ಶಮನ ಆಗುತ್ತಾ ಅನ್ನುವಂಥದ್ದು ಕಾದ್ ನೋಡಬೇಕು. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.